ನಮಸ್ಕಾರ ಎಲ್ಲರಿಗೂ. ದಯವಿಟ್ಟು ವೀಡಿಯೋಗಳು ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ ಇಷ್ಟ ಆದರೆ ವೀಡಿಯೋಗೆ. ಆಮೇಲೆ ನಂದೇನಾದರೂ ಈ ಟಾಪಿಕ್ ಬಗ್ಗೆ ಏನಾದರೂ ಸ್ವಲ್ಪ ತಪ್ಪು ಇನ್ಫಾರ್ಮೇಷನ್ ಇದ್ದರೆ ಅದನ್ನು ಕರೆಕ್ಟ್ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗೂ ಅದು ಕ್ಲೀನಾಗಿ ಅರ್ಥ ಆಗುತ್ತೆ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅದು ಅಂತ. ಬನ್ನಿ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಇದು ಲೆಂತಿ ಅಂತ ಅನ್ನಿಸ್ಬೋದು, ಆದರೆ ಪೂರ್ತಿ ಕೇಳಿದ್ರೆ ಎಲ್ಲೂ ಸ್ಕಿಪ್ ಮಾಡದೆ ನಮಗೆ pooje ಮಾಡಬೇಕಾದ್ರೂ ಕೂಡ ಒಂದು ನಮಗೂ ಒಂದು ಸ್ವಲ್ಪ ಗೊತ್ತಿದೆ ಅದ್ರ ಬಗ್ಗೆ ಅಂತ ತಿಳ್ಕೊಂಡು pooje ಮಾಡಿದ್ರೆ ನಮ್ಮ ಮನ್ಸಿಗೆ ಸಮಾಧಾನ ಸಿಕ್ಕತ್ತೆ ಯಾವುದೇ pooje ಆದ್ರೂ. ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕೇಳಿ. ಲೆಂತಿ ಅನ್ಸಿದ್ರು ತುಂಬ ನಮಗೆ ಇದರಿಂದ ಅರ್ಥ ಆಗೋದು ತುಂಬ ಇದೆ. ಅದಕ್ಕೋಸ್ಕರ ಇವಾಗ ನಾವು ಸಾಮಾನ್ಯವಾಗಿ srashti ದಿವಸ, panchami ದಿವಸ ಮತ್ತು ಕೆಲವರು ಗಣಪತಿ ಹಬ್ಬದ ದಿವಸನೂ ಕೂಡ ಹೋಗಿ nagarakatte ಗೆ ಹಾಲನ್ನ ತೆನೆ ಎರೆದ್ಬಿಟ್ಟು pooje ಮಾಡ್ಕೊಂಡು ಬರುವಂಥದ್ದು ಒಂದು ಪ್ರತೀತಿ ಇದೆ. ಆದರೆ ಅದ್ರ ಹಿಂದಿಂದ ಏನು ಕತೆ, ಆ ನಾಗರ ಕಲ್ಲಿರುತ್ತಲ್ಲ ಅದ್ರದ್ದು ಅದು ಯಾವ್ಯಾವ ದೇವತೆಗಳಲ್ಲಿರುವಂಥದ್ದು, ಅದ್ರ ಹೆಸರೇನು, ಅದ್ರ ಹಿಂದಿನ ಮಹಾತ್ಮೆ ಏನು ಅಂತ ನಮ್ಮಲ್ಲಿ ಗೊತ್ತಿರಲ್ಲ. ಅದನ್ನು ತಿಳ್ಕೊಂಡು ಮಾಡಿದ್ರೆ ನಮಗೆ pooje ಮಾಡುವಾಗ ಇನ್ನೂ ತುಂಬ ಸಂತೋಷ ಆಗುತ್ತೆ. ಎಂಥ ದೇವಾನುದೇವತೆಗಳು ಕೂಡ ತಾವು ಈ ಥರ ಒಂದು ದೈವಿ ಸ್ಥಾನಕ್ಕೆ ಬರಬೇಕು ಅಂತಂದರೆ ಎಷ್ಟು ಅವ್ರಿಗೆ ಶ್ರಮ, ಅಂದರೆ ಶ್ರಮ ಅನ್ನೋದಕ್ಕಿಂತ ಅವ್ರದ್ದೊಂದು ತಪಸ್ಸು, ಪೂಜಾ ವಿಧಾನ, ಅದರ ಫಲದ ಮಹಾತ್ಮೆ, ಅವರು ಈ ರೀತಿ ನಮಗೆ ದೇವ್ರ ರೂಪದಲ್ಲಿ ನಮ್ಗೆ ಆಶೀರ್ವಾದ ಕೊಡೋಕ್ಕೆ ಬಂದು ನೆಲೆಸಿರ್ತಾರೆ ಯಾವುದೇ ದೇವ್ರುಗಳಾದರೂ. ಆದರೆ ಅದ್ರ ಹಿಂದಿನ ಮಹಾತ್ಮೆ ತಿಳ್ಕೊಳ್ಳೋವಂಥದ್ದು ನಾವು pooje ಮಾಡೋಕ್ಕೆ ಮುಂಚೆ ನಮಗೂ ತುಂಬ ಒಳ್ಳೆಯದು, ಫಲ ಬೇಗ ಸಿಕ್ಕತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಇವಾಗ ಬನ್ನಿ ವಿಷಯಕ್ಕೆ ಹೋಗೋಣ. ನಾವು nagarakatte ಗೆ ಹೋದಾಗ ಅಲ್ಲಿ ಮೂರು ನಾವು ನಾಗರ ಕಲ್ಲುಗಳನ್ನ ಮೇಯ್ನಾಗಿ ನೋಡ್ತೀವಿ. ಮಧ್ಯದಲ್ಲಿ ಹೆಣ್ಣು ನಾಗರ ಇರುತ್ತೆ, ಆ ಕಡೆ ಈ ಕಡೆ ಒಂದು ಜೋಡಿ ನಾಗರ ಇರುತ್ತೆ, ಇನ್ನೊಂದು ನಾಗರ ಅದ್ರ ಪಕ್ಕದಲ್ಲೊಂದು ನಾಗರ ಇದು ಇರುತ್ತೆ, ಕಲ್ಲಿರುತ್ತೆ. ಅದ್ರ ಹೆಸರೇನು, ಅದು ಯಾವ್ದ್ಯಾವುದು ಅಂತ ತಿಳ್ಕೊತಾ ಹೋಗೋಣ ಬನ್ನಿ. ಹಿಂದೆ ಒಂದ್ಸರಿ ಬ್ರಹ್ಮದೇವ ಭೂಮಿ ಮೇಲೆ ಈ ಜಗತ್ತಿನಲ್ಲಿ ಜಲಾಚರ ಮತ್ತು ಜೀವಿಗಳನ್ನೆಲ್ಲ ರಚನೆ ಮಾಡೋಕ್ಕೆ ಒಂದಷ್ಟು ಋಷಿಗಳನ್ನ ನೇಮಿಸಿ ಕಳಿಸ್ತಾ ಇರ್ತಾನಂತೆ ಭೂಲೋಕಕ್ಕೆ. ಆವಾಗ ಅದೇ ಥರ ಕೆಲವು ಋಷಿಗಳಲ್ಲಿ ಕಶ್ಯಪ ಮಹರ್ಷಿಗಳು ಕೂಡ ಒಬ್ಬರು. ಈ ಕಶ್ಯಪ ಮಹರ್ಷಿಗಳು ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಈ ಕಶ್ಯಪ ಮಹರ್ಷಿಗಳನ್ನ ವಿಷ್ಣು ಪುರಾಣದ ಪ್ರಕಾರ ದಕ್ಷಂಗೆ 13 ಜನ ಹೆಣ್ಮಕ್ಳಿದ್ರಂತೆ. ಆ 13 ಜನ ಹೆಣ್ಮಕ್ಳನ್ನು ಕೂಡ ಕಶ್ಯಪ ಮಹರ್ಷಿಗಳು ಮದುವೆ ಆಗಿದ್ರು ಅನ್ನೋದೊಂದು ಇದೆ ಇದರಲ್ಲಿ ಪುರಾಣಗಳಲ್ಲಿ, ವಿಷ್ಣು ಪುರಾಣದಲ್ಲಿ ಇದೆ. ಆ 13 ಜನ ಹೆಣ್ಮಕ್ಳನ್ನೂ ಮದುವೆ ಆಗಿದ್ದಂಥ ಕಶ್ಯಪ ಮಹರ್ಷಿಗಳು. ಈ ಕಥೆಯಲ್ಲಿ ಇಬ್ಬರು ಮುಖ್ಯ ಪಾತ್ರಧಾರಿಗಳು ಯಾರು ಅಂತಂದರೆ, ಈ ಕಥೆಯಲ್ಲಿ ಇಬ್ಬರು ಪ್ರಮುಖವಾಗಿ ಆ 13 ಜನ ಹೆಂಡ್ತಿರಲ್ಲಿ ಇಬ್ಬರು ಹೆಂಡ್ತಿರು ಪ್ರಮುಖವಾಗಿ ಈ ಕಥೆಯಲ್ಲಿ ಕಂಡುಬರೋರು ಯಾರು ಅಂದರೆ ಕದ್ರು ಮತ್ತು ವಿನುತಾ ಅಂತ. ಇವರಿಬ್ಬರು ಅಕ್ಕ ತಂಗಿರೇ ಆದರೂ ಕೂಡ ಸೌತಿ ಮತ್ಸರ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಎಲ್ಲರಿಗೂ, ಹಂಗೆ ಇವ್ರಿಗೂ ಇತ್ತಂತೆ. ಈ ಕಶ್ಯಪ ಮಹರ್ಷಿಗಳೇನು ಮಾಡಿದ್ರಂತೆ, ಕದ್ರುಗೆ ಸರ್ಪ ಸಂತತಿನ ಸೃಷ್ಟಿಸಿದ್ರಂತೆ, ಮತ್ತು ವಿನತಂಗೆ ಗರುಡ ಗರುಡನ್ನ ಸೃಷ್ಟಿಸಿದ್ರಂತೆ. ಅಂದರೆ ಗರುಡನ ತಾಯಿ ವಿನುತ, ಸರ್ಪಗಳ ತಾಯಿ ಕದ್ರು. ಈ ಥರ ಸೃಷ್ಟಿ ಮಾಡಿದ್ನಂತೆ ಕಶ್ಯಪ ಮಹರ್ಷಿ. ಹಿಂಗಿರ್ಬೇಕಾದ್ರೆ ಕದ್ರು ತುಂಬ ಯೋಚನೆ ಮಾಡ್ತಾ ಇದ್ಲಂತೆ ಯಾವಾಗಲೂ, ಇಷ್ಟಿದ್ರೂ ನನಗೆ ಒಂದು ಹೆಣ್ಣು ಸಂತಾನ ಇಲ್ವಲ್ಲ, ನನಗೂ ಒಬ್ಳು ಸುಂದರವಾದ ಹೆಣ್ಮಗಳಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯಾವಾಗಲೂ ಯೋಚನೆ ಮಾಡ್ತಾ ಇದ್ಲಂತೆ. ಹಿಂಗೆ ಯೋಚನೆ ಮಾಡ್ತಾ ಮಾಡ್ತಾ ಒಂದ್ಸರಿ ತಾನೇ ಕೂತ್ಕೊಂಡು ಒಂದು ಹೆಣ್ಣು ಆಕೃತಿನ ರಚಿಸಿದ್ಲಂತೆ. ರಚಿಸ್ಬಿಟ್ಟು ತುಂಬ ಸುಂದರವಾಗಿ ಕಾಣಿಸ್ತಿತ್ತಂತೆ. ಅದನ್ನು ಕೆತ್ತಾದ್ಮೇಲೆ ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ, ಅಬ್ಬಾ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಸುಂದರವಾಗಿರುವಂಥ ಆಕೃತಿ ನಾನೇ ಕೆತ್ತಿರೋದು, ಇದಕ್ಕೆ ಜೀವ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನನಗೊಬ್ಳು ಸುಂದರವಾದಂಥ ಮಗಳು ಸಿಕ್ತಿದ್ಲು ಅಂತ ಅನ್ಕೋಬೇಕಾದ್ರೆ ಅದೇ ಟೈಮಲ್ಲಿ ಶಿವ ಪಾರ್ವತಿಯವ್ರ ಮಿಲನ ಆಗಿ ಆ ಒಂದು ಶಕ್ತಿದು ಒಂದು ಅಂಶ ಬಂದು ಈ ಕಲಾಕೃತಿ ಮೇಲೆ ಬಿದ್ದು ಆ ಕಲಾಕೃತಿಗೆ ಜೀವ ಬಂದೇ ಬಿಡ್ತಂತೆ. ಆ ಥರ ಹುಟ್ಟಿದಂಥ ಮಗಳೇ ಇದು ಕದ್ರಿ ಕೆತ್ತದಂಥ ಕಲಾಕೃತಿಗೆ ಶಿವ ಮತ್ತು ಪಾರ್ವತಿಯರ್ದು ಮಿಲನದ್ದು ಒಂದು ಅಂಶ ಬಂದು ಸೇರಿಕೊಂಡು ಜೀವ ಬಂದಂಥ ಒಂದು ಆಕೃತಿ ಹೆಸರು ಮಾನಸ ಅಂತ. ಇದನ್ನು ಹೆಸರೇ ಹೇಳುವಂಗೆ ಮಾನಸ ಅಂದರೆ ಮನಸ್ಸಿನಿಂದ ಉದ್ಭವವಾದಂಥ ಜನ್ಮ ತಾಳ್ದಂಥ ಹೆಣ್ಣಾಗಿರೋದ್ರಿಂದ ಮಾನಸ ಅಂತ ಹೆಸರಿಟ್ರಂತೆ. ಈ ರೀತಿ ಶಿವನ ವರಪ್ರಸಾದ ಆದಂಥ ಮಾನಸ ಹುಟ್ದಾಗ್ಲಿಂದನೂ ಘೋರ ತಪಸ್ ಮಾಡೋದು, ಪೂಜೆ ಮಾಡೋದು, ಯಾವಾಗಲೂ ಅದರಲ್ಲೇ ತುಂಬ ಟೈಮ್ನ ಕಳೀತಾ ಇದ್ಲಂತೆ. ಹಿಂಗೆ ಮಾಡ್ತಾ ಇರ್ಬೇಕಾದ್ರೆ ಅವಳು ದಿನ ಪೂಜೆ, ಘೋರ ತಪಸ್ಸು ಈ ಥರ ಮಾಡ್ತಾ ಮಾಡ್ತಾ ತುಂಬ ಕೃಶಳಾಗ್ಬಿಟ್ಲಂತೆ. ಉಪವಾಸ ಮಾಡೋದು, ಪೂಜೆ ಮಾಡೋದು, ಈ ಥರ ತುಂಬ ಕೃಶಳಾಗ್ಬಿಟ್ಲು ಅಂದರೆ ತುಂಬ ಸಣ್ಣ ಆಗ್ಬಿಟ್ಲಂತೆ. ಅದನ್ನು ನೋಡಿದಂಥ ವಾಸುಕಿ ಅವಳಣ್ಣ ಅವಳನ್ನ ಜರತ್ಕಾರು ಅಂತ ಕೂಗಿದ್ನಂತೆ ಮಾನಸನ್ನ. ಈ ವಾಸುಕಿ ಯಾರು? ಈಶ್ವರನ ಕತ್ತಲ್ಲಿ ಆಭರಣ ಆಗಿ ಮಾಡ್ಕೊಂಡಿರೋ ಅಂಥ ನಾಗ ಇದೆಯಲ್ಲ, ಅದ್ರ ಹೆಸರು ವಾಸುಕಿ. ಅವನ ಹೆಸರು ಅವನೇ ವಾಸುಕಿ. ಅವನು ಈ ಮಾನಸನ್ನ ಅಣ್ಣ. ಅವನೇನು ಮಾಡಿದ್ನಂತೆ, ಈ ಮಾನಸನ್ನ ಜರತ್ಕಾರು ಅಂತ ಕರೆಯೋಕ್ಕೆ ಶುರು ಮಾಡಿದ್ನಂತೆ. ಅವತ್ತಿಂದ ಕೃಷ ಆಗ್ಬಿಟ್ಟಿದ್ಲಲ್ಲ, ಅದಕ್ಕೆ ಜರತ್ಕಾರು ಜರತ್ಕಾರು ಅಂತ ಕರೆಯೋಕ್ಕೆ ಶುರು ಮಾಡಿದ್ನಂತೆ. ಈ ಥರ ಕರೆಯೋಕ್ಕೂ ಕೂಡ ಶಿವಂದು ಪ್ರೇರೇಪಣೆ, ದೈವ ಪ್ರೇರೇಪಣೆ ಇತ್ತಂತೆ. ಇದಕ್ಕೆ ಮುಂದೆ ಕೇಳುವಂಥ ಕತೆ ಏನಕ್ಕೆ ಆ ಥರ ವಾಸುಕಿ ಬಾಯಲ್ಲಿ ಮಾನಸನ್ನ ಜರತ್ಕಾರು ಅಂತ ಕೂಗಿಸ್ತಾ ಶಿವ ಪ್ರೇರೇಪಿಸ್ತಾ ಆ ಥರ ಕರೆಯೋಕ್ಕೆ ಅನ್ನೋದು ಮುಂದೆ ಕತೆ ಕೇಳ್ತಾ ಬಂದರೆ ನಿಮ್ಗೆ ಅರ್ಥ ಆಗುತ್ತೆ. ಅದೇ ಕಾಲಘಟ್ಟದಲ್ಲಿ ಜರತ್ಕಾರು ಅಂತ ಒಬ್ಬ ಮಹರ್ಷಿ, ಅವನ ಹೆಸರು ಕೂಡ ಜರತ್ಕಾರು ಅಂತೆ, ಅವ್ರ ಕಾಲಘಟ್ಟದಲ್ಲೇ ಇದ್ನಂತೆ. ಅವನು ಇನ್ನೂ ಮದುವೆ ಆಗಿರ್ಲಿಲ್ವಂತೆ. ಮದುವೆ ಆಗ್ಬಿಟ್ರೆ ತನ್ನ ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವನು ಮದುವೆ ಆಗದೆ ಹಂಗೆ ಉಳ್ದಿದ್ನಂತೆ. ಹಿಂಗೆ ತಪಸ್ ಮಾಡ್ತಾ ಮಾಡ್ತಾ ಒಂದ್ಸರಿ ನದಿ ತೀರದಲ್ಲಿ ತಪಸ್ ಮಾಡಬೇಕಾದ್ರೆ ಒಂದು ಮರದ ಕೆಳಗಡೆ ಕೊಂಬೆಲಿ 4 ಜನ ತಲೆ ಕೆಳಗಾಗಿ ನೇತಾಡ್ತಾ ಕಿರ್ಚಾಡ್ತಾ ಇದ್ದದನ್ನ ನೋಡಿದ್ನಂತೆ, ಕೇಳಿದ್ನಂತೆ. ಆವಾಗ ಹತ್ರ ಬಂದ್ಬಿಟ್ಟು ಏನಿದು ಅಂತ ವಿಚಾರಿಸಿದಾಗ ಅವರೆಲ್ಲ ತನ್ನ ಪೂರ್ವಜರ ಆತ್ಮಗಳವೆಲ್ಲ ಅವ್ರಿಗೆ ಮುಕ್ತಿ ಸಿಗ್ದೆ ಈ ಥರ ಒದ್ದಾಡ್ತಿದ್ದಾರೆ ಅಂತ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಂಡಾಗ ತುಂಬ ಬೇಜಾರಾಯ್ತಂತೆ. ನಿಮಗೆ ಮುಕ್ತಿ ಸಿಗಬೇಕು ಅಂದರೆ ಏನು ಮಾಡಬೇಕು ಅಂದಾಗ, ನಮಗೆ ಮುಕ್ತಿ ಸಿಗಬೇಕು ಅಂತಂದರೆ ನೀನು ಮದುವೆ ಆಗಬೇಕು, ನಿನಗೊಂದು ಪುತ್ರ ಸಂತಾನ ಆಗಬೇಕು, ಅದರಿಂದ ನಮಗೆ ಮುಕ್ತಿ ಸಿಕ್ಕತ್ತೆ ಅಂತ ಕೇಳ್ಕೊಂಡ್ರಂತೆ.
ಆಯಿತು, ನನಗೆ ಎರಡು ಷರತ್ತಿದೆ, ಅದನ್ನು ನೀವು ಈಡೇರಿಸ್ತೀನಿ ಅಂತಂದರೆ ನಾನು ಒಪ್ಕೋತೀನಿ ಮದುವೆಗೆ ಅಂತ ಎರಡು ಷರತ್ತನ್ನ ಹೇಳದ್ನಂತೆ. ಒಂದೇನು ಅಂತಂದರೆ, ನನ್ನ ಹೆಸರು ಜರತ್ಕಾರು ಅಲ್ವಾ, ಅದೇ ಹೆಸರು ಹುಡುಗಿ, ಜರತ್ಕಾರು ಅನ್ನೋ ಹೆಸರು ಹುಡುಗಿನೇ ಸಿಕ್ಕಬೇಕು ನಾನು ಮದುವೆ ಆಗಬೇಕಾದ್ರೆ. ಆಮೇಲೆ ನನ್ನನ್ನು ಯಾವತ್ತೂ ಅವಳು ಅನುಮಾನದಿಂದ ನೋಡಬಾರ್ದು, ಆ ಥರ ಏನಾದರೂ ಅನುಮಾನದಿಂದ ನೋಡಿದ್ರೆ ನಾನು ಪುನಃ ನನ್ನ ತಪಸ್ಸು ಮಾಡೋ ಇದಕ್ಕೆ ಪೂರ್ವಕರ್ಮಕ್ಕೆ ವಾಪಸ್ ಬಂದ್ಬಿಡ್ತೀನಿ ಅಂತ ಈ ಎರಡು ಷರತ್ತನ್ನ ಹೇಳದ್ನಂತೆ. ಆಯಿತು, ನಿಂಗೆ ಅದೇ ಥರ ಹುಡುಗಿ ಸಿಗ್ತಾಳೆ, ಮದುವೆ ಆಗು ನೀನು, ನಮಗೆ ಮುಕ್ತಿ ಕೊಡು ಅಂತ ಕೇಳ್ಕೊಂಡ್ರಂತೆ ಪೂರ್ವಜರು. ಸರಿ ಅಂತ ಅಂದ್ಬಿಟ್ಟು ಹಿಂಗೆ ಇರಬೇಕಾದ್ರೆ ಸ್ವಲ್ಪ ದಿವಸ ಆದಮೇಲೆ ಈ ವಾಸುಕಿ ಏನು ಮಾಡೋದ್ನಂತೆ, ತಂಗಿ ಜೊತೆ, ಅಂದರೆ ಮಾನಸ, ಜರತ್ಕಾರು ಅಂತ ಕರಿತಿದ್ನಲ್ಲ ವಾಸುಕಿ ತಂಗಿ ಮಾನಸನ್ನ, ಅವಳನ್ನ ಕರ್ಕೊಂಡು ಬಂದು ಈ ಜರತ್ಕಾರು ಮಹರ್ಷಿ ಇದ್ರಲ್ಲ ಅದೇ ಕಾಡಲ್ಲಿ ಸ್ವಲ್ಪ ದೂರದಲ್ಲಿ ವಾಸ ಮಾಡೋಕ್ಕೆ ಪ್ರಾರಂಭ ಮಾಡಿದ್ನಂತೆ. ಈ ಜರತ್ಕಾರು ಋಷಿಗಳು ಹಿಂಗೆ ಭಿಕ್ಷಾಟನೆಗೆ ಹೋದಾಗ ಈ ವಾಸುಕಿ ಮನೆ ಮುಂದೆನೂ ಬಂದ್ಬಿಟ್ಟು ಭಿಕ್ಷಾಂದೇಹಿ ಅಂತ ಭಿಕ್ಷೆ ಕೇಳಿದ್ರಂತೆ. ಆವಾಗ ವಾಸುಕಿ ಬಂದ್ಬಿಟ್ಟು ಈ ಅವ್ರ ಹೆಸರು ಜರತ್ಕಾರು, ಅವರೇ ಜರತ್ಕಾರು ಅಂತ ಗೊತ್ತಿದ್ರು ಕೂಡ ವಾಸುಕಿ, ನೋಡಿ ಸ್ವಾಮಿ, ನಾನು ನಿಮ್ಗೊಂದು ವಿಶೇಷವಾದಂಥ ಭಿಕ್ಷೆ ನೀಡ್ತೀನಿ, ಅದನ್ನು ತಾವು ಸ್ವೀಕರಿಸ್ಬೇಕು ಅಂತ ಹೇಳಿದಾಗ ಆಯಿತು ಅಂತ ಕೇಳಿದ್ರಂತೆ. ನನ್ನ ತಂಗಿ ಜರತ್ಕಾರು ಅಂತ ಇದ್ದಾಳೆ, ಅವಳನ್ನ ತಾವು ವಿವಾಹ ಆಗಬೇಕು ಅಂದಾಗ ಅವ್ರಿಗೆ ಆಶ್ಚರ್ಯ ಆಗೋಯ್ತಂತೆ ಈ ಜರತ್ಕಾರು ಮಹರ್ಷಿಗಳಿಗೆ. ಹೌದು, ನನ್ನ ಹೆಸರು ಜರತ್ಕಾರು ಅಂತಾನೆ, ನಾನು ಮದುವೆ ಆಗಬೇಕಾಗಿರೋ ಹುಡುಗಿನೂ ಜರತ್ಕಾರು ಅಂತಾನೆ ಇರಬೇಕು ಅಂತ ನಾನು ಒಂದು ಇದನ್ನು ಷರತ್ ವಿಧಿಸಿದ್ದೆ. ಆದರೆ ಮುಂದಕ್ಕೆ ಇನ್ನೊಂದು ಷರತ್ತೇನು ಅಂತಂದರೆ, ನನ್ನ ಜೊತೆ ಜೀವನ ಮಾಡಬೇಕಾದ್ರೆ ಅವಳು ನನ್ನನ್ನು ಅನುಮಾನಿಸಬಾರ್ದು, ಆ ಥರ ಅನುಮಾನಿಸಿದ್ರೆ ನಾನು ಪುನಃ ತಪಸ್ ಮಾಡೋಕ್ಕೆ ಶುರು ಮಾಡ್ತೀನಿ, ನಾನು ಸಂಸಾರ ಜೀವನನ ತೊರೆದು ಬಿಡ್ತೀನಿ ಅಂತ ಹೇಳಿದ್ರಂತೆ. ಇಲ್ಲ ಇಲ್ಲ, ನಿಮಗೆ ನೀವು ಹೇಳಿರೋ ಈ ಎರಡು ಷರತ್ತು ನಮಗೆ ಒಪ್ಪಿಗೆ ಇದೆ, ನನ್ನ ತಂಗಿ ಅದನ್ನು ಪಾಲಿಸ್ತಾಳೆ, ಅದಕ್ಕೇನು ತೊಂದರೆ ಆಗಲ್ಲ, ಮದುವೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಾಗ ವಾಸುಕಿ ಇವರಿಬ್ಬರು ಜರತ್ಕಾರು ಮತ್ತು ಜರತ್ಕಾರು ಅಂದರೆ ಮಾನಸ ಇಬ್ಬರು ಮದುವೆ ಆದ್ರಂತೆ. ಇದು ಕೂಡ ಎಲ್ಲ ಶಿವನ ಪ್ರೇರೇಪಣೆನೇ. ಯಾಕೆ ಅಂದರೆ ಈ ಜರತ್ಕಾರು ಮತ್ತು ಜರತ್ಕಾರು ಅಂದರೆ ಮಾನಸ ಇವರಿಬ್ಬರು ಹುಟ್ಟೋ ಸಂತಾನದಿಂದ ಮುಂದೆ ಎಷ್ಟೆಷ್ಟೋ ಒಳ್ಳೆ ಕೆಲಸಗಳಾಗಬೇಕಾಗಿತ್ತಂತೆ. ಅದಕ್ಕೋಸ್ಕರ ಈ ಥರ ಎಲ್ಲ ದೇವರು ದೈವ ಪ್ರೇರಣೆಯಿಂದ ಇದೆಲ್ಲ ನಡೀತಾ ಇತ್ತಂತೆ. ಈಗಲೂ ಅಷ್ಟೇ ಭೂಲೋಕದಲ್ಲಿ ಏನಾದರೂ ನಡಿಬೇಕು ಅಂದರೆ ಅದು ದೈವ ಪ್ರೇರಣೆಯಿಂದಲೇ ನಡಿಬೇಕು. ದೇವರೇ ಬರಲ್ಲ, ನಮ್ಗೇನಾದರೂ ಒಳ್ಳೇದು ಮಾಡಬೇಕು ಅಂದರೆ ಯಾವ್ದಾದ್ರು ರೂಪದಲ್ಲಿ ಒಳ್ಳೇದು ಮಾಡಿರ್ತಾನೆ. ಅಕಸ್ಮಾತ್ ನಮ್ಗೆ ಕೆಟ್ಟದಾಗಬೇಕು ಅಂದರೂ ಕೂಡ ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಗೆ ಕೆಟ್ಟದಾಗುತ್ತೆ ಅಲ್ವಾ, ಅದೆಲ್ಲ ದೈವ ಪ್ರೇರಣೆ ನಾವು ಅನುಭವಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಈ ಕತೆಗೆ ಹೋಗೋಣ. ಹಿಂಗೆ ಇರಬೇಕಾದ್ರೆ ಇದಕ್ಕೆ ಹಿನ್ನೆಲೆಯಾಗಿ ಇನ್ನೊಂದು ಕತೆ ಏನು ಬರುತ್ತೆ ಅಂತಂದರೆ, ಪುರಾಣಿಕ ಪುಣ್ಯಕಥೆಗಳ ಪ್ರಕಾರ ಈ ಕದ್ರು ಮತ್ತು ವಿನುತ ಇದ್ರಲ್ಲ, ಯಾವಾಗಲೇ ಹೇಳ್ದಂಗೆ ಕದ್ರು ಸರ್ಪಗಳ ತಾಯಿ, ವಿನುತ ಗರುಡನ ತಾಯಿ. ಹಿಂಗೆ ಇರಬೇಕಾದ್ರೆ ಇವರಿಬ್ಬರು ಎಷ್ಟೇ ಆದರೂ ಸೌತಿರಲ್ವಾ, ಒಂದು ಸರಿ ಪಂದ್ಯ, ಕುದುರೆದು ಒಂದು ಪಂದ್ಯ ನಡೆದಿತ್ತಂತೆ. ಆಗ ಇಬ್ಬರು ಗೆಲ್ಲೇಬೇಕು ಅಂತ ಪಣ ತೊಟ್ಟಿದ್ರಂತೆ ಸೌತಿ ಮತ್ಸರದಲ್ಲಿ.
ಅಕ್ಕ ತಂಗಿರು, ಸ್ವಂತ ಅಕ್ಕ ತಂಗಿರಾದರೂ ಇಲ್ಲಿ ಸೌತಿ ಮತ್ಸರ ಅನ್ನೋದು ಬಂದ್ಬಿಡ್ತಲ್ಲ ಒಬ್ರಿಗೆ ಹೆಂಡ್ತೀರಾಗಿದ್ದಾಗ. ಆವಾಗ ನಾನೇ ಗೆಲ್ಲಬೇಕು ನಾನೇ ಗೆಲ್ಲಬೇಕು ಅಂತ ಇಬ್ಬರೂ ಪಣ ತೊಟ್ಕೊಂಡು ನಿಂತಿದ್ದಾಗ ಕದ್ರಿ ಒಂದೆಜ್ಜೆ ಮುಂದೆ ಹೋಗ್ಬಿಟ್ಟು ಮೋಸ ಮಾಡಿಬಿಟ್ಲಂತೆ. ಏನು ತನ್ನ ಮಕ್ಕಳಿದ್ರಲ್ಲ ಸರ್ಪಗಳು, ಅವ್ರನ್ನ ಬಳಸ್ಕೊಂಡು ವಿನುತಂಗೆ ಮೋಸ ಮಾಡಿಬಿಟ್ಟು ಗೆದ್ದು ಬಿಟ್ಲಂತೆ ಪಂದ್ಯದಲ್ಲಿ. ಆವಾಗ ವಿನುತನ್ನ ದಾಸಿ ಮಾಡ್ಕೊಂಬಿಟ್ಲಂತೆ ಕದ್ರು, ಕೆಲ್ಸಗಾರ್ತಿಯಾಗಿ ಮಾಡ್ಕೊಂಬಿಟ್ಲಂತೆ, ತನ್ನ ದಾಸಿಯಾಗಿ ಮಾಡ್ಕೊಂಬಿಟ್ಲಂತೆ. ಸ್ವಲ್ಪ ದಿವಸ ಆದಮೇಲೆ ಈ ವಿಚಾರ ಹಿಂಗೆ ಮೋಸ ಮಾಡಿ ಗೆದ್ದಿರೋವಂಥದ್ದು ಕದ್ರು ಅಂತ ಗೊತ್ತಾಗ್ಬಿಟ್ಟು ಗರುಡ ದೇವಂಗೆ, ಅಂದರೆ ವಿನುತನ ಮಗ ಅಲ್ವಾ ಗರುಡ, ತುಂಬ ಕೋಪ ಬಂದ್ಬಿಟ್ಟು ಪ್ರತೀಕಾರ ತೀರಿಸ್ಕೋಬೇಕು ಅಂತಂದ್ಬಿಟ್ಟು ನಾಗಕುಲನೆಲ್ಲ ಮುಗಿಸ್ಬಿಟ್ನಂತೆ ಗರುಡ. ಆವಾಗ ಅದೇ ಟೈಮಲ್ಲಿ ಇನ್ನೊಂದು ಘಟನೆ ಏನು ನಡೀತಂತೆ ಅಂತಂದರೆ, ಇನ್ನೇನು ಸಂಪೂರ್ಣ ಸರ್ಪ ಕುಲನೇ ನಾಶ ಆಗೋಗ್ಬೇಕು ಅಂತ ಒಂದು ಘಟನೆ ನಡೀತಂತೆ. ಅದೇನು ಅಂತಂದರೆ, ಪಾಂಡವರ ವಂಶಸ್ಥ ಪರೀಕ್ಷಿತ ಮಹಾರಾಜ ಇದ್ನಲ್ಲ, ಅವನನ್ನು ಈ ತಕ್ಷಕನಾಗ ಹೋಗಿ ಕಚ್ಬಿಟ್ಟು ಸಾಯಿಸ್ಬಿಟ್ನಂತೆ. ಕಚ್ಬಿಟ್ಟಾಗ ಪರೀಕ್ಷಿತ ರಾಜ ಸತ್ತೋದ್ನಲ್ಲ, ಆವಾಗ ಪರೀಕ್ಷಿತ ರಾಜನಿಗೆ ಜನಮೇಜಯ ಅಂತ ಮಗ ಇದ್ನಲ್ಲ, ಅವನಿಗೆ ತುಂಬ ದುಃಖ ಆಗೋಯ್ತಂತೆ. ಹಂಗೆ ತುಂಬ ಕೋಪನೂ ಬಂದ್ಬಿಡ್ತಂತೆ. ನಮ್ಮ ತಂದೆ ಪರೀಕ್ಷಿತ್ ಮಹಾರಾಜನ್ನ ಕೊಂದು ಸಾಯಿಸ್ಬಿಟ್ನಲ್ಲ ಈ ತಕ್ಷಕನಾಗ, ಈ ಸರ್ಪಗಳನ್ನೇ ನಾನು ನಾಶ ಮಾಡಿಬಿಡ್ತೀನಿ, ಇಡೀ ಸರ್ಪ ಸಂಕುಲನೇ ಇರಬಾರ್ದು ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಯಾಗ ಏರ್ಪಡಿಸ್ಬಿಟ್ನಂತೆ. ಇಂದ್ರನ್ ಸಹಿತ ಈ ಯಜ್ಞಕುಂಡಕ್ಕೆ ಈ ಸರ್ಪಗಳೆಲ್ಲ ಬಂದು ಬಿದ್ದು ಹೋಗ್ಬಿಡ್ಬೇಕು ಸರ್ಪಗಳೆಲ್ಲ ಅಂತನ್ಬಿಟ್ಟು ಸರ್ಪಯಾಗ ಮಾಡೋಕ್ಕೆ ಶುರು ಮಾಡಿದ್ನಂತೆ. ಮಾಡ್ತಾ ಮಾಡ್ತಾ ತಕ್ಷಕಾಯ ಸ್ವಾಹ ತಕ್ಷಕಾಯ ಸ್ವಾಹ ಅಂತ ವೇದ ಕೋಶ ಎಲ್ಲ ಮೊಳಗಿಸ್ತಾ ಹೇಳ್ತಾ ಯಾಗ ಪ್ರಾರಂಭ ಮಾಡಿಬಿಟ್ನಂತೆ. ಇನ್ನೇನು ಈ ಯಾಗ ಅಂತ್ಯ ಆಗಬೇಕು, ಎಲ್ಲ ಬಂದು ಸರ್ಪಗಳು ಕುಂಡದೊಳಗೆ ಬೀಳಬೇಕು ಅನ್ನೋ ಟೈಮಲ್ಲಿ ಒಬ್ಬ ಬಾಲಯೋಗಿ, ಅವನ ಹೆಸರು ಅಸ್ತಿಕ ಅಂತ, ಅವನು ಬಂದಂತೆ. ಬಂದು ಈ ಯಜ್ಞನ ತಡೆದು ಯಾಗನ ಆ ಸರ್ಪಗಳನ್ನೆಲ್ಲ ಉಳಿಸಿದ್ನಂತೆ. ಅವನು ಯಾರು ಅಸ್ತಿಕ ಬಾಲ ಯೋಗಿ ಅಂತಂದರೆ, ಇದೇ ಜರತ್ಕಾರು ಮತ್ತು ಜರತ್ಕಾರು ಅಂದರೆ ಮಾನಸ, ವಾಸುಕಿ ತಂಗಿ ಮಾನಸನ್ನ ಜರತ್ಕಾರು ಅಂತ ಕರೆದಿದ್ನಲ್ಲ, ಆ ಜರತ್ಕಾರು ಮತ್ತು ಜರತ್ಕಾರು ಮಗ ಅವನೇ ಈ ಬಾಲಯೋಗಿ ಅಸ್ತಿಕ. ಇವನ್ ಬಂದು ಈ ಸರ್ಪಗಳನ್ನೆಲ್ಲ ನಾಶ ಆಗೋದನ್ನ ತಡೆದ್ನಂತೆ. ಇಂಥ ಒಂದು ಒಳ್ಳೆಯ ಉದ್ದೇಶಕ್ಕೆ ದೈವ ಪ್ರೇರಣೆಯಿಂದ ಈ ಥರ ಎಲ್ಲ ಅವರಿಬ್ಬರು ಮದುವೆ ಆಗೋ ಸಂದರ್ಭ, ಅವರು ಮಗು ಆಗೋ ಸಂದರ್ಭ ಎಲ್ಲ ಶಿವ ಕರುಣಿಸಿದ್ನಂತೆ. ಇದರಿಂದ ನಮ್ಗೆ ಅದು ಗೊತ್ತಾಗುತ್ತೆ. ಹಿಂಗೆ ಇರಬೇಕಾದ್ರೆ ಇದರಿಂದ ಸರ್ಪಗಳೆಲ್ಲ ಸಾಯದೆ ಬದುಕಿದ್ವಂತೆ. ಯಾರಿಂದ? ಅಸ್ತಿಕ, ಬಾಲಯೋಗಿ ಅಸ್ತಿಕ. ಈ ಬಾಲಯೋಗಿ ಅಸ್ತಿಕ ಹುಟ್ಟಕ್ಕೂ ಮುಂಚೆನೇ ಇದು ಜರತ್ಕಾರು ಮತ್ತು ಮಾನಸ ಜರತ್ಕಾರು ಮದುವೆ ಆಗಿದ್ರಲ್ಲ, ಈ ಜರತ್ಕಾರು ಮಹರ್ಷಿ ಏನಾರು ಒಂದು ಸಂದರ್ಭ ಸಿಕ್ಕಿದ್ರೆ ಸಾಕಪ್ಪ, ನಾನು ಸಂಸಾರ ಬಂಧನದಿಂದ ತಪ್ಪಿಸ್ಕೊಂಡು ನಾನು ಪುನಃ ತಪಸ್ ಮಾಡಬೇಕು ಕಾಡಿಗೋಗಿ, ನನಗಿದು ಆಗ್ಬರಲ್ಲ ಅಂತ ಯಾವಾಗಲೂ ಯೋಚನೆ ಮಾಡ್ತಾ ಇದ್ನಂತೆ. ಆದರೆ ಮಾನಸ ಅದು ಯಾವುದಕ್ಕೂ ಆಸ್ಪದ ಕೊಡದೆ ತುಂಬ ಚೆನ್ನಾಗಿ ಸಂಸಾರ ಜೀವನನ ಏನೋ ಒಂಚೂರು ತಪ್ಪಾಗದೇ ಇರೋ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ಲಂತೆ. ಆವಾಗ ಒಂದು ದಿವಸ ಏನು ಮಾಡಿದ್ನಂತೆ, ಒಂದು ದಿವಸ ಹಿಂಗೆ ಸೂರ್ಯ ಇನ್ನೇನು ಉದಯ ಆಗೋ ಸೂರ್ಯ ಅಸ್ತ ಆಗೋ ವೇಳೆ ಬಂದಿತ್ತಂತೆ. ಆಗ ಇನ್ನು ಇದು ಮಲ್ಗೆ ಇದ್ರಂತೆ ಯಾರು, ಜರತ್ಕಾರ ಋಷಿಗಳು. ಆವಾಗ ಎದ್ದೇಳಿಸ್ಲೋ ಬೇಡವೋ, ಇನ್ನೇನು ಸಂಧ್ಯಾ ವಂದನೆ ಟೈಮ್ ಆಯ್ತಲ್ಲ, ಸೂರ್ಯ ಅಸ್ತ ಆಯ್ತಾ ಇದೆ ಆಗ್ತಾ ಇದೆ ಅಂತ ಯೋಚನೆ ಮಾಡಬೇಕಾದ್ರೆ ಭಯದಿಂದನೇ ಅವಳು, ಸ್ವಾಮಿ ಎದ್ದೇಳಿ, ಸೂರ್ಯ ಅಸ್ತ ಆಗ್ತಿದೆ, ಸಂಧ್ಯಾ ವಂದನೆ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದಾಗ ಕೋಪ ಬಂದ್ಬಿಡುತ್ತಂತೆ. ಯಾರಿಗೆ? ಜರತ್ಕಾರುಗೆ ಕೋಪ ಬಂದ್ಬಿಟ್ಟು, ನೀನು ನನ್ನ ಶಕ್ತಿ ನನ್ನ ಮಹಿಮೆನೇ ನೀನು ಅನುಮಾನ ಪಟ್ಟಂಗಾಯ್ತು, ಯಾಕೆಂದರೆ ಸೂರ್ಯ ನನಗೋಸ್ಕರ ಅರಗಳಿಗೆ ಕಾಯ್ತಿದ್ದ, ನೀನು ನನ್ನ ಮಹಿಮೆನೇ ಇದು ಅನುಮಾನದಿಂದ ನೋಡ್ಬಿಟ್ಟೆ, ಇನ್ನು ನಾನು ಎರಡು ಷರತ್ತಲ್ಲಿ ನೀನು ಇದರಲ್ಲಿ ಸೋತೋದೆ, ಅನುಮಾನ ಪಟ್ಟೆ ನನ್ನ ಮಹಿಮೆ ಬಗ್ಗೆ, ನಾನಿನ್ನ ಕಾಡ್ಗೆ ಹೊಟ್ಟೋಗ್ತೀನಿ ತಪಸ್ ಮಾಡೋಕ್ಕೆ ಅಂತ ಹೊರಟ್ಬಿಟ್ನಂತೆ. ಯಾಕೆಂದರೆ ಅವನು ಅದನ್ನೇ ಕಾಯ್ತಾ ಇದ್ನಲ್ಲ, ಇದೊಂದು ತಪ್ಪು ಸಿಕ್ತಲ್ಲ, ಅವಾಗಿಂದ ಸಿಕ್ಕಿರಲಿಲ್ಲ, ಈಗ ಇದೊಂದು ತಪ್ಪು ಅಂತ ಅವನಿಗೆ ದೊಡ್ಡದಾಗಿ ಕಾಣಿಸ್ಬಿಟ್ಟು ನಾನು ಹೊರಟು ಬಿಡ್ತೀನಿ ಅಂತ ಹೇಳಿ ಹೊರಡಕ್ಕೆ ಮುಂಚೆ ಗರ್ಭವತಿ ಆಗಿದ್ಲಂತೆ ಮಾನಸ. ನೋಡು, ಯೋಚನೆ ಮಾಡಬೇಡ, ನಮ್ಗೆ ಹುಟ್ಟೋ ಮಗು ತುಂಬ ಪ್ರಕಾಶಮಾನವಾಗಿರ್ತಾನೆ, ಅವನಿಂದ ಸರ್ಪಸಂತತಿ ಉಳಿಯುತ್ತೆ, ಆಮೇಲೆ ನೀನು ಇಷ್ಟು ದಿವಸ ನನ್ನ ಸೇವೆ ಮಾಡಿದ್ಯಾ, ಆಮೇಲೆ ನೀನು ಪರಮೇಶ್ವರನ ಮಾನಸ ಪುತ್ರಿ, ಅದಕ್ಕೋಸ್ಕರ ಇಡೀ ನಾಗಸಂಕುಲಕ್ಕೆ ನೀನು ಅಧಿದೇವತೆ ಆಗ್ತೀಯಾ, ಎಲ್ಲ ನಿನ್ನ ಆರಾಧನೆ ಯಾರ್ಯಾರು ಮಾಡ್ತಾರೋ ಅವರ ಭಕ್ತರ ಸಂಕಷ್ಟಗಳನ್ನೆಲ್ಲ ನೀನು ದೂರ ಮಾಡುವಂಥ ಶಕ್ತಿ ಸಿಕ್ಕತ್ತೆ ನಿನಗೆ. ನಮಗುಟ್ಟೋ ಮಗ ತುಂಬ ತೇಜಸ್ ಹೊಂದಿರ್ತಾನೆ, ಅವನಿಂದ ಇಡೀ ಸರ್ಪಸಂಕುಲ ಇಡೀ ಸರ್ಪಸಂಕುಲಕ್ಕೆ ಮುಂದೆ ಬರುವಂಥ ಮಹಾ ಆಪತ್ತು ತಪ್ಪುತ್ತೆ ಅಂತ ಆಶೀರ್ವಾದ ಮಾಡಿ ಹೊಟ್ಟೋಗಿದ್ನಂತೆ. ಯಾರು? ಜರತ್ಕಾರು ಮಹರ್ಷಿಗಳು. ಆವಾಗ ಹುಟ್ಟಿದ್ದಂಥ ಮಗನೇ ಈ ಅಸ್ತಿಕ, ಬಾಲಯೋಗಿ ಅಸ್ತಿಕ. ಅವನಿಂದನೇ ಈಗ ಸರ್ಪ ಇವನು ನಡೆಸ್ತಿದ್ನಲ್ಲ ಸರ್ಪಗಳನ್ನೆಲ್ಲ ನಾಶ ಮಾಡಬೇಕು ಅಂತ ಜನಮೇಜಯ, ಆಗ ಸರ್ಪಯಾಗ ಮಾಡುವಾಗ ಸರ್ಪಗಳೆಲ್ಲ ಸತ್ತೋಗುತ್ತೆ, ಇನ್ನೇನು ಬಂದು ಯಜ್ಞಕ್ಕೆ ಬಿದ್ದೋಗುತ್ತೆ ಅನ್ನೋ ಟೈಮಲ್ಲಿ ಇದೇ ಬಾಲಯೋಗಿ ಅಸ್ತಿಕ ಬಂದು ತಡೆದು ಆ ಸರ್ಪಗಳನ್ನೆಲ್ಲ ಉಳಿಸಿದ್ನಂತೆ. ಆ ಮಾತು ನಿಜ ಆಯ್ತಲ್ವಾ? ಅದಕ್ಕೂ ಅವತ್ತು ಹೇಳಿದ್ನಲ್ಲ ಜರತ್ಕಾರು ಮಹರ್ಷಿ ಇದಕ್ಕೆ ಹೋಗೋಕ್ಕೆ ಮುಂಚೆ, ಕಾಡಿಗೆ ಹೋಗೋಕ್ಕೆ ಮುಂಚೆ ತಪಸ್ ಮಾಡೋಕ್ಕೆ, ಅದು ಇದೇ ಕಾರಣಕ್ಕೆ. ಆವಾಗಲಿಂದ ಅವರಿಬ್ಬರು ಹೆಸರು ಕೂಡ ಅವಿಸ್ಮರಣೀಯವಾಗಿ ಉಳಿತಂತೆ. ಈ ಸರ್ಪಗಳನ್ನೆಲ್ಲ ಉಳಿಸಿದ್ನಲ್ಲ ಈ ಬಾಲಯೋಗಿ, ಅದಕ್ಕೆ ಪ್ರತಿಯಾಗಿ ಇಡೀ ಸರ್ಪ ಸಂಕುಲ ಅವ್ರಿಗೆ ಒಂದು ಆ ಬಾಲಯೋಗಿಗೆ ನಿನ್ನ ಹೆಸರು ಅವಿಸ್ಮರಣೀಯವಾಗಲಿ, ನಿನ್ನ ನಾಮಸ್ಮರಣೆ ಮಾಡಿದವ್ರಿಗೆಲ್ಲ ಯಾವುದೇ ಸರ್ಪದೋಷ ಬರಬಾರ್ದು, ಬರಲ್ಲ, ನಿನ್ನ ನಾಮಸ್ಮರಣೆ ಮಾಡಿದ್ರೆ ಯಾವುದೇ ಸರ್ಪದೋಷ ಕೂಡ ಅವ್ರಿಗೆ ಬಾಧಿಸಲ್ಲ ಅಂತ ಆಶೀರ್ವಾದ ಮಾಡಿ ಸರ್ಪಗಳೆಲ್ಲ ಅವನಿಗೆ ಆಶೀರ್ವಾದ ಮಾಡಿದ್ರಂತೆ. ಯಾರಿಗೆ? ಬಾಲಯೋಗಿ ಅಸ್ತಿಕನ್ಗೆ. ಅದೇನು ಅಂತಂದರೆ ಆ ಶ್ಲೋಕ ಸರ್ವ ಸರ್ವ ಮಹಾಸರ್ಪ ಹಂಗಂತ ಆಶೀರ್ವಾದ ಮಾಡಿದ್ರಲ್ಲ, ಆ ಶ್ಲೋಕ ಏನು ಅಂತಂದರೆ ನಾವು ಹೇಳ್ಬೇಕಾಗಿರೋದು ಸರ್ಪ ಸರ್ಪ ಮಹಾಸರ್ಪ ಗಚ್ಚಾಸರ್ಪ ಮಹಾವಿಷಃ ಜನಮೇ ಜಯಶ್ಚ ಯಜ್ಞ ಆಂತೆ ಅಸ್ತಿಕ ವಚನ್ಮಸ್ವರ ಅಂತ ಅದು ಶ್ಲೋಕ. ಇದನ್ನು ಹೇಳ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಉಚ್ಚಾರ ಮಾಡಿ ಭಕ್ತಿಯಿಂದ ಹೇಳ್ಕೊಂಡ್ರೆ ನಮ್ಗೆ ಯಾವುದೇ ಸರ್ಪದೋಷ ಇದ್ದರೂ ಅದು ತಗೊಳ್ಳಲ್ಲ, ನಮಗೆ ಒಳ್ಳೇದಾಗತ್ತೆ ಅನ್ನೋದು ಅವರು ಆಶೀರ್ವಾದ ಮಾಡಿದ್ರಲ್ಲ ಸರ್ಪಗಳೆಲ್ಲ ಈ ಬಾಲಯೋಗಿ ಅಸ್ಥಿರಂಗೆ ಇದೆ ಅದು ಶ್ಲೋಕ. ಇದನ್ನು ಹೇಳ್ಕೊಬೋದು ನಾವು ಯಾವಾಗ ಬೇಕು ಅಂದರೆ ಆವಾಗ.
ಈ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಕತೆ ಅಂದರೆ ಇದು ನಡೆದಿರೋಂಥ ವಿಚಾರನೇ ಅಲ್ವಾ. ಅದಕ್ಕೆ ಇವಾಗ ನಮಗೆ ಈಗ ನಾಗರಕಲ್ಲನ್ನ ಮುಂಚೆ ನೋಡ್ತಿದ್ದಕ್ಕೂ ಈ ಕತೆ ತಿಳ್ಕೊಂಡು ನೋಡೋದಕ್ಕೂ ಎಷ್ಟೊಂದು ವ್ಯತ್ಯಾಸ ಇರುತ್ತೆ. ಇವಾಗ ನಾವು ತಿಳ್ಕೊಂಡು ನೋಡ್ತಾ ಇರ್ತೀವಿ, ಇನ್ನೂ ಭಕ್ತಿ ಜಾಸ್ತಿ ಬರುತ್ತೆ, ನಮ್ಗದ್ರ ಫಲಿತಾಂಶನೂ ಚೆನ್ನಾಗಿ ಸಿಕ್ಕುತ್ತೆ. ಈಗ ನಾಗರಕಲ್ಲನ್ನ ನಾವು ನೋಡಬೇಕಾದ್ರೆ ಮಧ್ಯೆ ಇರೋದು ನಾಗದೇವತೆ, ಅಂದರೆ ಮಾನಸಾದೇವಿ. ಮಾನಸಾದೇವಿ ಅಂದರೆ ವಾಸುಕಿ ಜರತ್ಕಾರು ಅಂತ ಕರೆದಿದ್ರಲ್ಲ ಯಾರನ್ನ, ಮಾನಸನ್ನ, ಅವರು ಮತ್ತು ಜರತ್ಕಾರು ಇಬ್ಬರು ಮದುವೆ ಆಗಿರ್ತಾರಲ್ವಾ. ಅದು ನಾಗರಕಲ್ನಲ್ಲಿ ಮಧ್ಯ ಇರೋವಂಥದ್ದು ನಾಗದೇವತೆ ಮಾನಸಾದೇವಿ ಅವ್ರದ್ದು. ಪಕ್ಕದಲ್ಲಿ ಇದೆಯಲ್ಲ ಇನ್ನೊಂದು ಜೋಡಿ ನಾಗ, ಅದು ಮಾನಸ ಮತ್ತು ಅದು ಮಾನಸ ಮತ್ತು ಜರತ್ಕಾರು ಅವ್ರದ್ದಂತೆ. ಅಂದರೆ ಈ ವಾಸುಕಿ ಹೆಸರಿಟ್ಟಿರ್ತಾನಲ್ವ ಮಾನಸಂಗೆ ಜರತ್ಕಾರು ಅಂತ, ಶಿವ ದೇವಿ ಪ್ರೇರಣೆಯಿಂದ ಅವರಿಬ್ಬರು ಮದುವೆ ಆಗಿ ಅವ್ರಿಗುಟ್ಟೋ ಮಗ ಅಸ್ತಿಕ, ಬಾಲಯೋಗಿ ಅಸ್ತಿಕ ಅಲ್ವಾ. ಹಂಗೇನೆ ನಾಗರಕಲ್ನಲ್ಲಿ ಮಧ್ಯೆ ಇರೋದು ನಾಗದೇವತೆ ಮಾನಸಾದೇವಿ, ಪಕ್ಕದಲ್ಲಿರೋದು ಜೋಡಿ ನಾಗ ಮಾನಸ ಮತ್ತು ಜರತ್ಕಾರು ಅವ್ರದ್ದು. ಇನ್ನೊಂದು ಪಕ್ಕದಲ್ಲಿರುವಂಥದ್ದು ಮಗನಾದ ಬಾಲಯೋಗಿ ಅಸ್ತಿಕ ಮಹರ್ಷಿದು ಅಂತ ಪ್ರತೀತಿ. ಈ ಕತೆ ಕೇಳಿದ್ಮೇಲೆ ನಮಗೆ ನೋಡಿ, ಈ ಕತೆ ಕೇಳಿದ್ಮೇಲೆ ಆ ನಾಗರಕಲ್ಲನ್ನ ನೋಡೋ ಒಂದು ದೃಷ್ಟಿಕೋನನೇ ನಮಗೆ ಬದಲಾಗೋಗುತ್ತೆ ಅಲ್ವಾ. ಯಾಕೆ ಅಂದರೆ ತಿಳ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ, ತಿಳ್ಕೊಂಡು ನೋಡ್ತಾ ಇರ್ತೀವಿ ಅದ್ರ ಹಿನ್ನೆಲೆನ. ಈ ನಾಗರಕಲ್ಲದೇ ಅಂತಲ್ಲ, ಯಾವುದೇ ಒಂದು pooje ಪುನಸ್ಕಾರ ನಾವು ಮಾಡಿದ್ರೂ ಅಷ್ಟೇ, ಅದ್ರ ಹಿಂದಿಂದು ಸ್ವಲ್ಪ ಕತೆನ ನಮಗೆ ಗೊತ್ತಿರೋಷ್ಟು ತಿಳ್ಕೊಂಡು ಮಾಡಿದ್ರೆ ಮನಸ್ಸಿಗೆ ತೃಪ್ತಿ ಅನಿಸುತ್ತೆ, ಒಂದು ಸ್ವಲ್ಪ ಪ್ರಶಾಂತವಾದಂಥ ಮನೋಭಾವನೆ ಸಿಕ್ಕುತ್ತೆ. ನಾವು ಇದಕ್ಕೆ ಕೊಡೋಂಥ ಒಂದು 10 ನಿಮಿಷ 15 ನಿಮಿಷ ಒಂದು ಒಳ್ಳೆ ಸಮಯಕ್ಕೆ ಒಂದು ಒಳ್ಳೆಯ ಒಂದು ಸದುಪಯೋಗ ಪಡಿಸ್ಕೊಳ್ಳೋಕ್ಕೆ ಕೊಟ್ಟಂಥ ಸಮಯ ಅಂತ ನಮಗೆ ಸಂತೃಪ್ತಿನೂ ಸಿಕ್ಕುತ್ತೆ ಅಲ್ವಾ. ಏನಂತೀರಾ? ನಿಮ್ಗೇನಾದರೂ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮನಸ್ಸಿಗೆ ಸಮಾಧಾನ ಸಿಕ್ತು, ಶಾಂತಿ ಸಿಕ್ತು, ತಿಳ್ಕೊಂಡ್ವಿ ನಾವು ಸ್ವಲ್ಪನಾದರೂ ಕತೆನ ಅಂತ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ನಿಮ್ದೇನೇ ಅನಿಸಿಕೆ ಇದ್ದರೂ, ಅಕಸ್ಮಾತ್ ನಾನು ಈ ಕಥೆಯಲ್ಲಿ ಏನಾದರೂ ಸ್ವಲ್ಪ ತಪ್ಪು ಮಾಡಿದರೆ ಅದು ನೀವು ತಿಳಿಸ್ಬೋದು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇಂಥದೇ ಒಂದು ಒಳ್ಳೆ ಉಪಯುಕ್ತವಾದಂಥ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.